ಯಾಕ ಬಾ ಅಂತಂದೆಂತ?
ಬಾ ಅಂತ ಹೇಳಿದೆ, ಮಾತಾಡೋದಿತ್ತು ಅದಕ್ಕೆ ಕರ್ಸಿದೆ.
ಹೇಳಕ್ಕ.
ಯಾಕೆ ಪರವ, ನನ್ನ ಮೇಲೆ ನಂಬಿಕೆ ಇಲ್ಲನ? ಆ ನನ್ನ ತುಡ್ಗಿಲೇ ಮಂತನ್ ನೋಡಕ್ ಕಳ್ಸಕತ್ತಿದ್ದಿ?
ನೋಡಕ್ಕ, ನಿನ್ ತುಡುಗಿಲ್ಲ ಅಂತ ಏನಿಲ್ಲ. ಒಂದ್ ಹೆಣ್ಣು ಕೊಡ್ತಿರ್ತೀವಿ ಅಂದ್ರ ಹಂಗ ಹೋಗಿ ಕೊಟ್ಟು ಬರಕ್ ಆಗಂಗಿಲ್ಲಕ್ಕ. ಸ್ವಲ್ಪ ಹಿಂದ ಮುಂದೆ ವಿಚಾರ ಮಾಡ್ಬೇಕು, ಅದಕ್ಕೆ ನೋಡ್ಕೊಂಬರ್ರಿ ಅಂದಿದ್ದಂಕ್ರು ಕರೆ ಐತಿ.
ನನಗೆ ನಿನ್ನಂತ ಬುದ್ಧಿ ಇಲ್ಲವ, ಹಿಂದೊಂದು ಮುಂದೊಂದು ಮಾತಾಡಕ ಮಾಡಾಕ.
ಯಾಕಕ್ಕ ನನಗೆ ಹಿಂಗತಿ ಅನ್ನಕತ್ತಿ? ನಾ ಏನ್ ಹಿಂದೊಂದು ಮುಂದೊಂದು ಮಾಡೀನಿ?
ಅದ್ಯಾಕೆ ಬಿಡು, ನಮ್ಗೇನು ಅಂತ ಸ್ವಭಾವ ಅಂಕ್ರಿ ಇಲ್ಲ. ನಾನು ಎಲ್ಲ ಮಕ್ಕಳು ಒಂದ ಅನ್ಕೊಂತೀನಿ.
ನಾ ಇಲ್ಲ ಅಂತಂದಿಲ್ಲಕ್ಕ. ಹೆಣ್ಮಕ್ಳನ್ನ ಒಂದ್ ಮನೆಯಿಂದ ಒಂದ್ ಮನೆ ಕೊಡ್ಬೇಕಂದ್ರ ತಂದೆ ತಾಯಿ ಆದಾರು ಯೋಚನೆ ಮಾಡ್ಬೇಕಲ್ಲಕ್ಕ. ಅದೇ ತರ ನಾನು ಯೋಚನೆ ಮಾಡೀನಿ ಅಷ್ಟೇ. ನಿನ್ನ ಮ್ಯಾಗ ನಂಬಿಕೆ ಇಲ್ಲ ಅಂತಲ್ಲಕ್ಕ.
ನನಗೆ ನಿನ್ನಂತದು ನಂಬಿಕೆ ದ್ರೋಹ ಮಾಡಕ್ ಬರಂಗಿಲ್ಲ ಪರವ.
ನಾ ಏನ್ ನಂಬಿಕೆ ದ್ರೋಹ ಮಾಡೀನಕ್ಕ ನಿನಗ? ಯಾಕೆ ಇವತ್ತು ಒಂದ್ ನಮೂನಿನ ಮಾತಾಡಕತ್ತಿ?
ಮತ್ತೇನು ಗೊತ್ತಿಲ್ಲಾರ್ದರ್ಗತೆ ನಾಟಕ ಆಡ್ಬೇಡವ, ನನ್ನ ಮಗನ ಜೀವನಾನ ಹಾ ಮಾಡಿಟ್ಟಲ್ಲ.
ಹೋ, ಹಂಗಾದ್ರೆ ಈಕಿಗೆ ಎಲ್ಲ ಗೊತ್ತಾಗೈತೆ ಅನಸ್ತತಿ. ಅಂದಲೇನ ಹಿಂಗ್ ಮಾತಾಡಕತ್ತಾಳ ಈಕೆ ಅಕ್ಕ. ನಾ ಏನ ರಾಘುನ್ ಜೀವನ ಹಾಳು ಮಾಡಿಲ್ಲಕ್ಕ.
ಮತ್ತೆ ನನ್ನ ಮಗಗೆ ಹೋಗಿ ಬಿಕಾರಿ ಮನೆಗಿಂದ ತಂದು ಲಗ್ನ ಮಾಡಿಸ್ಬಿಟ್ಟಲ್ಲ, ಇದಕ್ಕೆಲ್ಲ ಕಾರಣ ನೀನ ಅಂತ ಗೊತ್ತೈತಿ ಪರವ.
ಗೊತ್ತಾಗಿತ್ತು ಚಲೋ ಆತಕ್ಕ. ಹಿಂದಿಲ್ಲ ನಾ ನಿನಗೆ ಈ ವಿಷಯ ಗೊತ್ತಾಗಬೇಕಿತ್ತ, ಇವತ್ತ ಗೊತ್ತಾತ. ಆಯ್ತು, ಅದೇನು ಅನ್ನೋದು ಹೇಳ್ಬಿಡ್ತೀನಿ. ರಾಘು ಆ ಹುಡುಗಿನ ಬಾಳೆ ಹಾಳು ಮಾಡಿದ್ದು ಸರಿ ಅಂತೀಯ ತಪ್ಪಂತೀಯ? ಒಂದು ಹೆಣ್ಣಾಗಿ ಯೋಚನೆ ಮಾಡಿ ಹೇಳಕ್ಕ.
ಅದೆಲ್ಲ ಬಿಡು ಪರವ, ಯಾಕ ರೊಕ್ಕ ಕೊಟ್ಟಿದ್ರ ಆಕಿ ಹುಡುಗಿ ಸುಮ್ಮ ಹಾಕಿದ್ಲು, ಲಗ್ನನ ಮಾಡ್ಸಂತಿತ್ತನ? ಆ ಬೇಕಂತ ಮಾಡಿದಿ ನೀನು, ನನಗ ಗೊತ್ತೈತಿ. ಊರಾಗ ನನ್ನ ಮಗನ ಮರ್ಯಾದೆ ನನ್ನ ಮರ್ಯಾದೆ ತೆಗಿಬೇಕನ್ನೋ ಉದ್ದೇಶನ ನಿಂದು.
ಯಾಕ ರೊಕ್ಕದಿಂದ ಒಂದ್ ಹೆಣ್ಣಿನ ಜೀವನ ಅಳಿಬೇಡ. ರೊಕ್ಕ ಇಂದ ಬರ್ತತಿ, ನಾಳೆ ಹೊಕ್ಕತಿ. ಹೆಣ್ಣಂದ್ರ ಬಜಾರ್ದಾಗ ಇಟ್ರು ಹಣ್ಣು ಮಾಡಿ ಯಾಕ? ಆ ತಗೊಂಡ್ ತಗೊಂಡ್ ತಿಂದು ಬಿಸಾಕಕ್ಕ. ರೊಕ್ಕ ಕೊಟ್ರ ಮುಗೀತಂತ ಹೇಳ್ತಿ. ಆ ನೀನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಬಗ್ಗೆ ಇಷ್ಟು ಕೇವಲಾಗಿ ಮಾತಾಡೋದು ಸರಿ ಅನ್ಸುತ್ತಾನೆ ಯಾಕ ನಿನಗ? ಮಕ್ಕಳ ಮ್ಯಾಗ ಮಮಕಾರ ಇರ್ಬೇಕಕ್ಕ. ಮಕ್ಳೇನ ತಪ್ಪು ಮಾಡಿದ್ರು ಅವ್ರು ಮಾಡಿದ್ದು ಸರಿ ಅನ್ನಬಾರ್ದು. ನೀನು ಅನ್ನ ಮಾಡಿದಿ. ಒಂದ್ ಹೆಣ್ಣಿನ ಜೀವನ ಹಾಳಾಗೋಕಿತ್ತ, ಅದಕ್ಕೆ ಜೀವನ ಹಾಳಾಗಬಾರ್ದು ಅಂತೇಳಿ ನಾನು ಅವರಿಬ್ಬರಿಗೂ ಮುಂದೆ ನಿಂದಿರ್ಸಿ ಲಗ್ನ ಮಾಡಿದ್ ನೋಡು.
ನನಗೊಂದು ಮಾತು ತಿಳಿಸ್ಲಿಲ್ಲ ಅಲ್ಲಿ ನೀನು. ಆ ಎಂತಕ್ಕೆದಿ ನೀ, ಎಷ್ಟು ಇಸಗಂಟಿಗೆದಿ?
ಹಾ ಆಯ್ತಕ್ಕ, ನಿನ್ ಮುಂದೆ ತಿಳಿಸಿದ್ದೆ. ತಿಳಿಸಿದ್ರೆ ಆ ಹುಡುಗಿನ ರಾಘು ತಂದು ಲಗ್ನ ಮಾಡ್ತಿದ್ದೆ ನೀನು? ಮಾಡ್ತಿದ್ದೇನೆ ಹೇಳ.
ಸಣ್ಣತ್ತಿ ನಮ್ಮ ಅತ್ತಿ ಬಾಯಿನ ಗಪ್ಪಾತ, ಅದಕ್ಕೆ ಉತ್ತರನ ಬರವಲ್ದ ನಮ್ಮ ಅತ್ತಿ ಬಾಯಾಗಿಂದ.
ಸುಮ್ಮನೆ ಆಗಿಲ್ಲಕ್ಕ, ಉತ್ತರ ಕೊಡು ಅದಕ್ಕೆ. ನಿನ್ ಮುಂದೆ ನಿಂತು ಲಗ್ನ ಮಾಡಿಸ್ತಿದ್ಯಾ ಹಂಗಾದ್ರ ರಾಘುಂದು ಈಕಿದ ನಿನ್ ಬಾಯ ಮಾತಾ ಬರೋಲ್ಲ. ನೀ ಮಾಡ್ಸಂಗಿಲ್ಲ ಅನ್ನೋದು ಗೊತ್ತಿದ್ದ ನಾನು ನಾಟಕ ಆಡಿ ರಾಘುಂದು ಈಕಿದು ಲಗ್ನ ಮಾಡ್ಸಿರೋದು. ನಾನಂಕೂ ಅನ್ಯಾಯ ಮಾಡಿಲ್ಲ.
ನಿನ್ನ ಕೈಯಾಗಿಂದ ಹಿರೇತನ ಕಸ್ಕೊಂಡೆ, ಅದು ಮನಸ್ಸಿನಾಗ ಇಟ್ಕೊಂಡಿದ್ದಿ ನೀನು, ಅದಕ್ಕೆ ಹಿಂಗೆಲ್ಲ ಮಾಡ್ತಿರ್ಸಿದಿ.
ಎಂದು ನಾ ಆಸ್ತಿ ಅಂತಸ್ತಿಗೆ ಆಸೆ ಪಟ್ಟ ಕೆಲ್ಲಕ್ಕ. ಅದೇನು ಇಂದಿರೋದು, ನಾಳೆ ಹೋಗ್ಬೇಕಾದ್ರೆ ಅದು ನೀನು ಕಟ್ಕೊಂಡು ಹೋಗ್ತೀವನ? ನಾ ಆಸ್ತಿ ಅಂತಸ್ತಿಗೆ ಒಟ್ಟ ಬೆಲೆ ಕೊಟ್ಟಿಲ್ಲ. ಆದ್ರೆ ಒಂದು ಹೆಣ್ಣು ಮಗಳ ಜೀವನ ಹಾಳಾಗ್ ಹೋಗಿತ್ತಲ್ಲ, ಅದಕ್ಕೆ ಆಕಿ ಜೀವನ ಹಾಳಾಗಬಾರ್ದು ಅನ್ನೋ ಒಂದ ಒಂದು ಕಾರಣಕ್ಕೆ ಈ ಕೆಲಸ ಮಾಡೀನಿ ನಾನು. ಅಪಾರ್ಥ ಮಾಡ್ಕೊಳೋದು ಬಿಡು. ಮಗಗ ಚಂದನ ಬುದ್ಧಿ ಕಲ್ಸಿದ್ದೆ ಅಂದ್ರ ಮಗ ಹಿಂಗೆ ಕಕ್ಕಿದ್ದ. ಹಿಂದಕ್ಕೂ ನಾ ಹೇಳಿದೆ, ಅಕ್ಕ ರಾಘು ತಪ್ಪು ದಾರಿ ಹಿಡಿಯಾಕತ್ತಾನಂದ್ರ ನನ್ನ ಮಾತು ಕೇಳಿಲ್ಲ ನೀನು.
ಅಯ್ಯೋ ಅತ್ತೆಗೆ ಇನ್ನೂ ಅವ್ರ ಮಗ ಏನ್ ಮಾಡಕತ್ತಾನ ಅನ್ನೋದು ಗೊತ್ತಾಗವಲ್ದು. ಇನ್ನೂ ಅವ್ರ ಮಗ ಚಲೋನ ಅನ್ಕೊಂಡಾರ ಅವ್ರು.
ಅತ್ತಿ, ನಿಮಗೆ ಗೊತ್ತಿಲ್ಲಾರ್ದಂಗ ನಿಮ್ಮ ಮಗ ಓ ಸಿ ಆಡ್ತಾರ. ಇನ್ನೂ ಹುಡುಗಿಯರ ಚಟ ಬಿಟ್ಟಿಲ್ಲ ಇನ್ನೂ. ಬೇರೆ ಅವು ಇರ್ತಾವಲ್ರಿ, ಅಂತಾರ ಮನೆಗೆ ಹೊಕ್ಕಾರ ನಿಮ್ಮ ಮಗ. ನಿಮ್ಗೆ ಇಲ್ಲಿ ಸುಳ್ಳು ಹೇಳ್ತಾರ, ಹೊಕ್ಕಾರ. ಎಲ್ಲ ಜಗತ್ನಾಗ ಏನೇನು ಚಟಾದಿಗಳದಾವಲ್ಲ ಅವೆಲ್ಲ ನಿಮ್ಮ ಮಗಗದಾವ. ಯಾಕ್ಲೆ ನನ್ನ ಮಗನ ಬಗ್ಗೆ ಮಾತಾಡ್ತೀಯನ? ನನ್ನ ಮಗ ಅಂತವಲ್ಲ. ಗೆತ್ತಿ, ರಾತ್ರಿ ನೀನು ಊಟ ಉಂಡು 9 ಅನ್ನತ ಮಕ್ಕೊಂಡ್ಬಿಡ್ತಿ. ನಿಮ್ಮ ಮಗ ಎಷ್ಟೊತ್ತಿಗೆ ಬರ್ತಾನ, ಎಷ್ಟೊತ್ತಿಗೆ ಹೊಕ್ಕನ, ಏನು ಮಾಡ್ತಾನ ಅಂತ ಒಮ್ಮೆರ ನೋಡಿಯೇನ? ಅವ ದಿನ ನಾನು ಕೂಡ ಊಟ ಮಾಡುದು. ಅವ ಎಲ್ಲಿ ಹೊಕ್ಕನ? ಎಲ್ಲಿ ಹೋಗಂಗಿಲ್ಲ ಅವ. ಸುಮ್ಮನೆ ನಾಟಕ ಆಡಕ್ ಹೋಗ್ಬೇಡಲೇ ಪಾರವ್ವ. ಈಗೆಲ್ಲ ನಾಟಕನ ಕಲಿಸ್ಕೊಟ್ಬಿಟ್ಟಿಯಲ್ಲ ನೋಡಿಲ್ಲ, ನಿನ್ ಕುಮ್ಮಕ್ಕಿಲೆ ಇಷ್ಟು ಮಾತಾಡ್ತಾಳ ಆಕಿ. ನನ್ನ ಮಗನ ಮ್ಯಾಗ ಎಟ್ಟರ ಗೂಬೆ ಕುಂದರ್ಸ್ತಿರ್ಬೇಕು ನೀನು.
ನಿನಗ ಒಟ್ಟ ಮಗನ್ನ ಮಮಕಾರ ಒಳಗ ಏನು ಕಾಣವಲ್ಲೆಕ್ಕ.
ಸನ್ನತಿ, ಇವ್ರಿಗೆ ಏನು ಹೇಳಿದ್ರು ಅಷ್ಟೇ, ಬೋರ್ಗಲ್ ಮ್ಯಾಗ ನೀರು ಸುರ್ದಂಗ. ಇವ್ರ ಮಗನ ಬಗ್ಗೆ ಏನಾರ ಹೇಳ್ರಿ ನೀವು, ಅವ್ರ ತಲೆಯಾಗ ಇರಂಗಿನೇ ಇಲ್ಲ ಅದು. ನಮ್ಮನ್ನ ಬೈದಾಡಕ್ ನಿಂದಿರ್ತಾರ. ಬರ್ರಿ, ಇವ್ರಿಗೇನು ಹೇಳೋದು?
ಇದನ್ನೆಲ್ಲ ಮನಸ್ಸಿನಾಗ ಇಟ್ಕೊಂಡು ನನ್ನ ಮಕ್ಕಳ ಜೀವನದಾಗ ಆಟ ಆಡ್ತೀನಿ ಅಂದ್ರೆ ಕೇಳು ಮಗಳಲ್ಲ ನಾನು.
ನನ್ನ ಮದುವೆ ಆಗಿದ್ದಕ್ಕನ ಇವ್ರ ಮನೆ ಮರ್ಯಾದೆ ಹೋತಂತಾರ. ಮಗ ಮರ್ಯಾದೆಗೇಡಿ ಕೆಲಸ ಏನೇನು ಮಾಡ್ತಾನ ಅನ್ನೋದು ಗೊತ್ತೇ ಇಲ್ಲ.
ಓ ಏನೋ ದೋಸ್ತ, ಇಟ್ಟು ದೂರ ಬಂದಿ, ಆರಾಮದಿಯಾ ಕೃಷ್ಣ?
ಆರಾಮದೀನಿ ನೋಡ್ಲಿ, ನೀ ಆರಾಮದಿಯಲ್ಲ?
ಏನಪ್ಪ ನಿಮ್ಮಂಗೆ ನಾವ್ ಹೆಂಗ ಹಾಕಿವಿ, ನೀವೆಲ್ಲಿ ನಾವೆಲ್ಲಿ?
ಏ ಅದು ಬಿಡಲಿ, ನಾವೆಲ್ಲಿ ನೀವೆಲ್ಲಿ ಅನ್ಕೊಂಡು. ಹಾ, ಮತ್ತೆ ಹೆಂಗ್ ನಡ್ದದ ಕೆಲಸ?
ಏನ ಒಂದ್ ನಮೂನಿ ನಡ್ದತಿ. ಅಂದಂಗ ಇಲ್ಲೇ ನೀನು?
ಮಗ್ಳು ಊರಾಗ ಒಂದ್ ಕೆಲ್ಸ ಇತ್ಲೆ, ಅದನ್ನ ಮುಗಿಸ್ಕೊಂಡೆ. ಹಂಗ ನೀನ್ ನೆನಪಾತ ಮಾತಾಡ್ಸ್ಕೊಂಡ್ ಹೋದ್ರಾತ ಬಂದ್ ನೋಡು.
ಚಲೋ ಆತು ಬಾ. ಅವ್ವನ ಬಂದಳ, ಇಲ್ಲೇ ಅದಳ ಅವ್ವ, ಬಾ ಮನೆಗೆ ಹೋಗುಣ.
ಆಯ್ತು ತಗೋ ಹಂಗಾದ್ರ.
ಓ ಚಿಗವ್ವ,
ಆರಾಮದಿಯಾ ಬೇ ಚಿಗವ?
ನಮ್ಮ ಕೃಷ್ಣ ಅಲ್ಲ ನೀನು? ಯಪ್ಪ ಎಷ್ಟು ದೊಡ್ಡ ಯಪ್ಪ, ಭಾಳ ದಿನ ಆಗಿತ್ತು ನೋಡ್ಲಾರ್ದ. ಆರಾಮದಿಯಾ ತಮ್ಮ?
ಹಾ, ಆರಾಮದೀನಿ ನೋಡ್ಬಿ, ನೀವು ಆರಾಮದಿರಿಲ್ಲ?
ಆರಾಮದಿಯಪ್ಪ, ಮನಿಗೆ ಬಾ. ಗಂಗಾ ನೀನು ನೋಡಿದ್ರೆ ಬಾ ಖುಷಿ ಪಡ್ತಾ, ಬಾ ಮನಿಗೆ.
ಮಲ್ಯಕ ಇವ್ರ ಮನಿಗೆ ಹೋಗ್ಬರ್ತೀನಿ, ಹಿಂದೆಗಡೆ ಗಂಗನ ಹತ್ರ ಬರ್ತೀನಿ ಅಂತ.
ಅಕ್ಕ ಹೇಳಿದ ವಿಷಯ ಇವ್ಗೆ ಹೇಳ್ಬೇಕಿತ್ತು, ಹೆಂಗೆ ಮಾಡಲಿ? ಅರ್ಜುನ ಒಂದು ನಿಮಿಷ ಬಾಯಪ್ಪ ಇತ್ತಾಗ.
ತಡೀಲಿ ಒಂದು ನಿಮಿಷ. ಚಿಗವ್ವ, ಅವನ ಜೊತೆ ಮಾತಾಡಿದ್ಯಾ? ಅವ್ವ ಒಪ್ಕೊಂಡ್ಲಾ?
ಇಲ್ಲಪ್ಪ, ನಾನು ಎಲ್ಲ ಹೇಳಿ ನೋಡಿದೆ, ಕೇಳಿ ನೋಡಿದೆ, ಆಕಿ ಒಟ್ಟ ಒಪ್ಕೊಲೇ ಇಲ್ಲ. ಆಕಿ ಮರೇ ಬ್ಯಾಡಂತ.
ಇರ್ಲಿ ಬಿಡು, ನನ್ನ ಹಣೆ ಬರ್ದಾಗಿದ್ದಂಗೆ ಆಕತಿ. ಸರಿ ಚಿಗವ್ವ, ನಾ ಇವನ್ನ ಮನೆಗೆ ಕರ್ಕೊಂಡು ಹೋಗ್ಬರ್ತೀನಂತ.
ಯಪ್ಪ ಕೃಷ್ಣ, ಮನೆಗೆ ಬಂದು ಹೋಗು. ನೋಡಿಲ್ಲ ನಿಮ್ಮ ತಂಗಿಗೆ ಏನಾದ್ರೂ ಮತ್ತೆ ನೀ ಬಂದು ಹಂಗೆ ಹೋಗಿ ಅಂದ್ರೆ ಆಕಿ ಮನ್ಸಿಗೆ ತಾಪ್ ಮಾಡ್ಕೊಂತ.
ಇಲ್ಲ ಚಿಗವ, ಬಂದ್ ಹೋಗ್ತೀನಿ ತಗೋ.
ಬಾಲೆ ದೋಸ್ತ, ಮನೆಗೆ ಹೋಗೋಣ.
ದೋಸ್ತ, ಎಲ್ಲ ಬರೋಬ್ಬರಿ ಐತಲ್ಲ, ಯಾಕೋ ಒಂದ್ ನಮೂನಿನಾಗಿ ಇಲ್ಲಿ ನೀನು ನಿನ್ನ ಮಖದಾಗ ಏನೋ ಒಂಥರ. ಹಾ, ಯಾಕ್ಲಿ ಏನಾರ ಸಮಸ್ಯೆನಾ?
ಸಮಸ್ಯೆ ಗಿಮಸ್ಯೆ ಏನಿಲ್ಲ, ಹಂಗ ಇರೋದು ಬಾ.
ಲೇ, ನಾವಿಬ್ರು ಒಟ್ಟಿಗೆನ ಬೆಳೆದೀವಿ. ಹಾ, ನಾನು ಮುಂದೆ ಅದು ಏನಂತ ತಿಳ್ಕೊಳಂಗಿಲ್ಲನ?
ಅದನ್ನ ತೊಗೊಂಡು ಏನು ಮಾಡ್ತಿ ಬಾರು ಮಾರಾಯ, ಮನೆಗೆ ಹೋಗುಂಬ.
ನಮ್ಮಿಬ್ರು ದೋಸ್ತಿ ಮ್ಯಾಗ ಆಣ್ ನೋಡಪ್ಪ, ಅದು ಏನ್ ಅನ್ನೋದು ಬಾಯ್ ಬಿಟ್ಟು ಹೇಳಿ, ನನ್ನ ಹತ್ರ ಹೇಳ್ಕೊ.
ಏನಿಲ್ಲಲೇ, ಅದು ಅದ ಒಂದು ಹುಡುಗಿ ಪ್ರೀತಿ ಮಾಡ್ತಿದ್ನ್ಯಾ, ಮನ್ಯಾಗ ಬ್ಯಾಡ ಅಂತಂದ್ರು, ಮತ್ತು ಚಿಗವನ ಒಪ್ಪಿಸ್ತೀನಿ ಅಂದ್ಲು, ಅವು ಯಾವ ಬ್ಯಾಡ ಅಂತ ಅಂದ್ಲ ಅಂತ.
ಹೌದಾ? ಏ ಚಿಗವಂಗ ನಾ ಒಪ್ಪಿಸ್ತೀನಿ ಬಾ, ನಾ ಹೆಂಗ್ ಒಪ್ಪಿಸ್ಬೇಕು ಅನ್ನೋದು ಗೊತ್ತೈತಿ. ಅಂದಂಗ ಹುಡುಗಿ ಯಾರ್ಲಿ?
ನಿಮ್ಮ ತಂಗಿ ಅಂತ ಹೆಂಗೆ ಹೇಳಿಯೋ ನಾನು? ಅದು ಯಾಕೆ ಬೇಕು, ಬ್ಯಾಡ ಅಂದ್ರೆ ಮುಗಿಸ್ಬಿಡು, ನಡಿ ಹೋಗುಣ ಮನೆಗೆ. ಇದನ್ನ ಇಲ್ಲಿಗೆ ಕೈ ಬಿಟ್ಬಿಡು, ಅವನ ಮುಂದೆ ಏನೋ ಮಾತಾಡಕ್ಕೆ ಹೋಗ್ಬಿಡಪ್ಪ, ನಡಿ ಹೋಗುನು.
ಏ ಇಲ್ಲ ಇಲ್ಲ, ಅದು ಯಾರಂತ ಹೇಳೋ ಮಟ ನಾ ಬರಂಗಿನೇ ಇಲ್ಲ. ಯಾರು ಹೇಳಿ? ಆ ಹುಡುಗಿ ಮನೆಯನ್ನಾರು ಒಪ್ಕೊಂಡಾರ? ಈಗ ಚಿಗ ಒಟ್ಟ ಒಪ್ಕೊಂಡಿಲ್ಲನ?
ಯಾ ಹುಡುಗಿ ಮನೆಯವ್ರು ಅಲ್ಲಲ್ಲಿ ಮೊದ್ಲೇ ಕವ್ವನ ಒಪ್ಪ ಅವ್ರ ಮನೆಯವ್ರಿಗೆ ಇನ್ನೂ ಈ ವಿಷಯನ ಗೊತ್ತಿಲ್ಲ, ಗೊತ್ತಾದ್ರೆ ಏನ್ರ ಅದಂತ ಆಗುತ್ತೆ ಏನು.
ಏ ನನ್ನ ಹತ್ರ ಹೇಳಿ ದೋಸ್ತ, ಯಾರಂತ ಹೇಳ, ನಾನು ನಿಮ್ಮಿಬ್ರು ಲಗ್ನ ಮುಂದೆ ನಿಂತು ಮಾಡಿಸ್ತೀನಿ. ಯಾರು ಹೇಳು ದೋಸ್ತ? ಅಲ್ಲಿ ನಮ್ಮಿಬ್ರದ್ದು ದೋಸ್ತಿ ಇಷ್ಟನ? ಆ ಏನ ಕಷ್ಟ ಸುಖ ಬಂದ್ರು ನಾನು ನಿನ್ನ ಹತ್ರ ಹೇಳ್ಕೊಂತೀನಪ್ಪ, ನೀ ಏನ್ಲಿ ನನ್ನ ಹತ್ರ ಏನು ಮಿಸ್ಗಂಗೆ ಇಲ್ಲ.
ಏ ಬ್ಯಾಡಪ್ಪ, ಹಾಂ ಮತ್ತು ಆ ಹುಡುಗಿ ಹೆಸರು ಏನಿ ಅಂದ್ರೆ ನೀ ಇನ್ನು ಈ ಜನ್ಮದಾಗ ನಾನು ಮಾತಾಡ್ಸಂಗಿಲ್ಲ, ಬ್ಯಾಡ ನಡಿ. ಅದು ಹೋಲ್ ಬಿಡು, ಮತ್ತು ನೀ ಯಾಕೆ ನೀ ಹುಡುಗಿಗೆ ಕಾಳು ಹಾಕೇನು ಮತ್ತೆ?
<laughs> ನಿನಗೆಲ್ಲ ಗೊತ್ತಿದ್ದಿದ್ ಮಾತೈತಿಲ್ಲಲ್ಲಿ.
ಓ ಗೊತ್ತಾತು, ಅದ ರುಕ್ಮಿಣಿ ಹೌದಿಲ್ಲ?
ಹ್ಞೂನ್ಲಿ.
ರುಕ್ಮಿಣಿ ಹೇಳಿ ಏನ ಈ ವಿಚಾರನ?
ಓ ಇಲ್ಲ, ಆಕಿಗೆ ಏನಾರ ವಿಚಾರ ಹೇಳಿದ್ನಿ ಅಂದ್ರ ಆಕಿ ನಾನು ಮಾತಾಡ್ಸೋದು ಬಿಟ್ಬಿಡ್ತಾಳ.
ನಂದಾಗೈತೆಲ್ಲ, ನಿಂದು ಹಂಗಾಗತ್ತಪ್ಪ. ಅಲ್ಲಿ ನೀಲವ ಚಿಗವ, ಏ ಅವರು ನಾವು ನಡ್ಕೊಂಡಿವಿ ಬ್ಯಾಡ ಅಂತೇಳಿ ಅಲ್ಲಿ ಆಯ್ಕಲ್ ಹೋಗ್ತಾಳೆ, ಇಷ್ಟ ಆಗುತ್ತೆ ನನಗೆ ಗೊತ್ತೈತಿ.
ಲೇ ನಾ ಬಾಯಿ ಬಿಟ್ಟು ಹೇಳಿದೆ, ನೀ ಇನ್ನಾದ್ರೂ ಹೇಳಾಕ ಬಲ್ಲಿಲ್ಲ. ಹೇಳಿ ಯಾರಂತ ಹೇಳಿ.
ಅದು ಅದು ಸಿಟ್ಟು ಮಾಡ್ಕೋಬೇಡ್ಲಿ ಮಗನ, ಮತ್ತೆ ಅದು
ಹಂಗಾರ ನನಗ ಗೊತ್ತಿರೋ ಹುಡುಗಿನೇ ಇರ್ಬೇಕು. ನೀ ಯಾವಾಗ ಇಷ್ಟು ಮಾತಾಡಕತ್ತಿ ಅಂದ್ರ ಯಾರು ಹೇಳ?
ನಿಮ್ಮ ತಂಗಿ ಗಂಗಾಲಿ.
ಏ ಖುಷಿ ಆತಲ್ಲಿ. ಆ ನಮ್ ಗಂಗನ ನಿನ್ನಂತ ಹುಡುಗನ್ ಪಡಿಬೇಕಂದ್ರ ಭಾಳ ಪುಣ್ಯ ಮಾಡ್ಯಾರ. ನಮ್ಮ ತಂಗಿಗೂ ಇಷ್ಟ ನೀನ.
ಮೊದ್ಲೇಕ ಆಕಿನೇ ಹೇಳಿದ್ದು, ನಾ ಏನ ಮನಸ್ನ್ಯಾಂದು ಬಿಚ್ಚಿ ಹೇಳಿದ್ದಿಲ್ಲ, ನಿಮ್ಮ ತಂಗಿನೇ ಹೇಳಿದ್ಲು ಈ ವಿಚಾರ ನಮ್ಮವ್ವ ಗೊತ್ತಾಗಿ ನಮ್ಮವ್ವ ಬ್ಯಾಡ ಅಂತೇಳಿ ಪಟ್ಟು ಹಿಡ್ಕೊಂಡು ಕುಂತಾಳ. ನಾವು ಪಾರವ್ ದೊಡ್ಡವರು ಒಂದ ತಾಟ್ನ್ಯಾಗ ಉಂಡಿವಿ, ಅಕ್ಕ ತಂಗಿಯರ ಗತಿ ನಡ್ಕೊಂಡಿವಿ. ಇನ್ನು ಅದ ನಿಮ್ಮ ಅಪ್ಪರು ನಮ್ಗೆ ಭಾಳ ಸಹಾಯ ಮಾಡ್ಯಾರ, ಉಪ್ಪು ತಿಂದ ಮನೆಗೆ ದ್ರೋಹ ಬಗಿಬಾರ್ದು ಅಂತೇಳಿ ಹಿಂಗತಿ ಅನ್ನಕತ್ತಾಳ.
ಲೇ ಈ ಸಮಸ್ಯೆಗೆ ನಾ ಪರಿಹಾರ ಕೊಡ್ತೀನಿ ನೋಡಿಲ್ಲ, ನಿಮ್ಮಿಬ್ರು ನಾ ಒಂದು ಮಾಡ್ತೀನಿ, ಚಿಂತೆ ಮಾಡ್ಬೇಡಿ ದೋಸ್ತ. ಆ ದೋಸ್ತಿ ಅಂದ್ರೆ ಏನ್ಲಿ ಅಪ್ಪ, ಆ ಒಬ್ರಿಗೊಬ್ರು ಆಗ್ಬೇಕಲ್ಲ, ಮತ್ತೆ ಇಂಥದ್ರಾಗ ಆಗ್ಲಿಕ್ಕ ಇನ್ನೆಂಥದ್ದಾಗಲಿ. ಆಯ್ತು ತಗೋ ಮಾಡೋಣಂತ. ಏ ಮಕ ಸಪ್ಪ ಹಾಕೋಬೇಡ್ಲಿ, ನಾ ಎಲ್ಲ ಸುದ್ದಿ ಮಾಡ್ತೀನಿ ಸುಮ್ಮರ್ಲಿ.